ಸ್ವಾಗತ ನಾನು ಶೇಖ್ ಎಸ್ ಎಸ್ ಅಭಿನಂದನಾ ಗ್ರಂಥ ಲೋಕಾರ್ಪಣೆ ಶಿಕ್ಷಕರಂದ್ರೆ ಪಾಠ ಬೋಧಿಸುವವರು ಮಾತ್ರವಲ್ಲ ಸನ್ಮಾರ್ಗದಲ್ಲಿ ನಡೆಯುವಂತೆ ದಾರಿ ತೋರುವ ಮಾರ್ಗದರ್ಶಕರು ಅಂತ ವಿಜಯಪುರ ಲೋಕಸಭಾ ಸದಸ್ಯರು ಹಾಗೂ ಭಾರತ ಸರ್ಕಾರದ ಮಾಜಿ ಕೇಂದ್ರ ಸಚಿವ ರಮೇಶ್ ಜಿಗ್ಜುಂಡಿ ಅವರು ಹೇಳಿದರು ಪಟ್ಟಣದ ಅನಂತಲಕ್ಷ್ಮಿ ಕನ್ವೆನ್ಷನ್ ಹಾಲ್ನಲ್ಲಿ ಬುಧವಾರ ಎಚ್ಜಿಪಿ ಪದವಿ ಪೂರ್ವ ಕಾಲೇಜು ವಿಶ್ರಾಂತ ಪ್ರಾಚಾರ್ಯ ಸಿದ್ದನಗೌಡ ಎಸ್ ಪಾಟೀಲ್ ಅವರ ಮೊಮ್ಮಕ್ಕಳ ಹುಟ್ಗಿರಣಿಕ್ ಹಾಗೂ ಷಢಿ ಪೂರ್ತಿ ಸಮಾರಂಭ ಅಂಗವಾಗಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು ಸಂದರ್ಭದಲ್ಲಿ ಮಾತನಾಡಿದರು ಶಿಕ್ಷಕರು ತೋರಿಸುವ ಸನ್ಮಾರ್ಗದಲ್ಲಿ ನಡೆಯಬೇಕು ಅಂತ ಕಿವಿ ಮಾತು ಹೇಳಿದರು ಉಪನ್ಯಾಸಕಿ ಮುಕ್ತಾಯಕೆ ಕತಿ ಗ್ರಂಥ ಪರಿಚಯಿಸಿದರು ಒಂದು ರಮೇಶ್ ಪೂಜಾರಿ ಅವರು ಮಾತನಾಡಿದರು ಬಸವಲಿಂಗ ಶಿವಾಚಾರ ಮಹಾಸ್ವಾಮೀಜಿಗಳು ಸಾನಿಧ್ಯ ವಹಿಸಿದರು ರಾಜ ಯೋಗಿನಿ ಬ್ರಹ್ಮಕುಮಾರಿ ಪವಿತ್ರಾಜಿ ಶಾಂತ ಗಂಗಾಧರ ಸ್ವಾಮೀಜಿ ಸನ್ಮುಖ ವಹಿಸಿದರು ಗದಗ ಮಾಜಿ ಜಿಲ್ಲಾ ಗವರ್ನರ್ ಅಂತಾರಾಷ್ಟೀಯ ಲಯನ್ಸ್ ಸಂಸ್ಥೆಯ సుగలా సంజయ్ ఎడమేలి శివప్పగౌడ బిరాదర్ విశ్రాంత ప్రాచార కేఎస్ పరిశ్రమ ప్రాచార గౌడ శం పాటిల్ ప్రమిళ ఎస్ పాటిల్ డాక్టర్ పీల్ గౌడ ఎం బిరాదర్ డాక్టర్ శోభా బిరాదర్ వేదిక మేలదారు పత్రకర్త మలు అతార్ ప్రహ్లాద్ రాఠోడ్ అనిల్ కుమార్ కుమార్ డిసి పాటిల్ బసవరాజ్ మల్గణ్ శ్రీహరి పాటిల్ ప్రకాష్ పాటిల్ పూజా పాటిల్ భాగ్రు కుమారి ఆరోహి లక్ష్మీ కుమార్ అనర్ప బ్రహ్మానంద ಹೊಟ್ಗಿರಣಿ ಕಾರ್ಯಕ್ರಮ ನಡೆಯಿತು ಸಮಾರಂಭದಲ್ಲಿ ಶಿಕ್ಷಕ ಮುತ್ತುರಾಜ್ ಅಲ್ದಿ ಹಾಗೂ ಉಮಾ ಪಾಟೀಲ್ ಪ್ರಾರ್ಥನಾ ಗೀತೆ ಹೇಳಿದರು ಪ್ರಾಚಾರ್ಯ ಶಿವಲಿಂಗಪ್ಪ ಹೇಳಮನೆ ಸ್ವಾಗತಿಸಿದರು ಮುಖ್ಯ